ಭಿನ್ನರಾಶಿ ರೂಪದಲ್ಲಿ ಬರೆಯುವುದು, ಓದುವುದು, ಅಂಶ ಛೇದ ಗುರುತಿಸುವುದು. ಒಂದು ಸಮಭಾಗ, ಎರಡು ಸಮಭಾಗ, ಮೂರು ಸಮಭಾಗ, ನಾಲ್ಕು ಸಮಭಾಗ, ಐದು ಸಮಭಾಗ, ಆರು ಸಮಭಾಗ, ಏಳು ಸಮಭಾಗ, ಎಂಟು ಸಮಭಾಗ. ಕುಶಾಲ್, ಎಷ್ಟು ಸಮಭಾಗಗಳನ್ನು ಮಾಡಿದ್ದೇನೆ?
ಎಂಟು ಸಮಭಾಗಗಳನ್ನು ಮಾಡಿದ್ದೀಯಾ.
ಪ್ರಶ್ನೆ ಕೇಳೋ.
ತೆಗೆದುಕೋ. ನಿನಗೆ ಎಷ್ಟು ಸಮಭಾಗಗಳನ್ನು ಕೊಟ್ಟೆ?
ಮೂರು ಸಮ ಸಮಭಾಗಗಳನ್ನು ಕೊಟ್ಟೆ.
ಭಿನ್ನರಾಶಿ ರೂಪದಲ್ಲಿ ಬರೆ.
ಎಂಟನೇ ಮೂರು.
ಪದಗಳಲ್ಲಿ ಬರೆ.
ಎಂಟನೇ ಮೂರು.
ಬೇಗ ಬೇಗ.
ಅಂಶ ಎಷ್ಟು, ಛೇದ ಎಷ್ಟು ಬರೆ.
ಛೇದ ಎಂಟು, ಅಂಶ ಮೂರು.
Very good.
Next ಫಾಸ್ಟಾಗಿ. ಅವಳು ಯಾವ ಜಾಗದಲ್ಲಿ ಜಾಗ ಖಾಲಿ ಇದೆಯೋ ಅಲ್ಲಿ ಕೂತ್ಕೊಳ್ಳಪ್ಪ.
ಒಂದು ಸಮಭಾಗ, ಎರಡು ಸಮಭಾಗ,
ನೋಡ್ಬೇಕಲ್ಲಿ.
ಮೂರು ಸಮಭಾಗ, ನಾಲ್ಕು ಸಮಭಾಗ, ಐದು ಸಮಭಾಗ, ಆರು ಸಮಭಾಗ, ಏಳು ಸಮಭಾಗ, ಎಂಟು ಸಮಭಾಗ, ಒಂಬತ್ತು ಸಮಭಾಗ,
ಗೋಕುಲ್.
ಹತ್ತು ಸಮಭಾಗ, ಹನ್ನೊಂದು ಸಮಭಾಗ, ಹನ್ನೆರಡು ಸಮಭಾಗ. ಎಷ್ಟು ಸಮಭಾಗಗಳಾಗಿ ಮಾಡಿದ್ದೀನಿ?
ಹನ್ನೆರಡು ಸಮಭಾಗಗಳಾಗಿ ಮಾಡಿದ್ದೀಯಾ.
ಹನ್ನೆರಡು ಸಮಭಾಗಗಳಾಗಿ ಮಾಡಿದ್ದೀನಿ. ಒಂದು ಸಮಭಾಗ, ಎರಡು ಸಮಭಾಗ, ಮೂರು ಸಮಭಾಗ, ನಾಲ್ಕು ಸಮಭಾಗ, ಐದು ಸಮಭಾಗ. ತನುಶ್ರೀ, ನಾನು ಎಷ್ಟು ಸಮಭಾಗಗಳಾಗಿ ಮಾಡಿದ್ದೀನಿ?
ಕೊಟ್ಟಿದ್ದೀನಿ.
ಕೊಟ್ಟಿದ್ದೀನಿ.
ಐದು ಸಮಭಾಗಗಳನ್ನು ಕೊಟ್ಟಿದ್ದೀಯಾ.
ಭಿನ್ನರಾಶಿ ರೂಪದಲ್ಲಿ ಬರೆ.
ಹನ್ನೆರಡನೇ ಐದು.
ಪದದಲ್ಲಿ ಬರೆ.
ಹನ್ನೆ
ಮರೆ ಮಾಡ್ಕೋಬೇಡ.
ಹನ್ನೆರಡನೇ ಐದು.
ಛೇದ ಛೇದ ಮತ್ತು ಅಂಶದಲ್ಲಿ ಬರೆ.
ಛೇದ ಹನ್ನೆರಡು, ಅಂಶ ಐದು.
Very good.
Claps ಹಾಕ್ರಪ್ಪ.
ಒಂದು ಸಮಭಾಗ, ಎರಡು ಸಮಭಾಗ, ಮೂರು ಸಮಭಾಗ, ನಾಲ್ಕು ಸಮಭಾಗ,
ಬೇಗ ಬೇಗ ಫಾಸ್ಟ್.
ಐದು ಸಮಭಾಗ, ಆರು ಸಮಭಾಗ, ಏಳು ಸಮಭಾಗ, ಎಂಟು ಸಮಭಾಗ, ಒಂಬತ್ತು ಸಮಭಾಗ, ಹತ್ತು ಸಮಭಾಗ, ಹನ್ನೊಂದು ಸಮಭಾಗ, ಹನ್ನೆರಡು ಸಮಭಾಗ, ಹದಿಮೂರು ಸಮಭಾಗ, ಹದಿನಾಲ್ಕು ಸಮಭಾಗ, ಹದಿನೈದು ಸಮಭಾಗ, ಹದಿನಾರು ಸಮಭಾಗ. ಎಷ್ಟು ಸಮಭಾಗಗಳಾಗಿ ಮಾಡಿದ್ದೀನಿ?
ಹದಿನಾರು ಸಮಭಾಗಗಳಾಗಿ ಮಾಡಿದ್ದೀಯಾ.
ಹದಿನಾರು ಸಮಭಾಗಗಳಾಗಿ ಮಾಡಿದ್ದೀಯಾ. ಮೂರು ಸಮಭಾಗ, ನಾಲ್ಕು ಸಮಭಾಗ, ಐದು ಸಮಭಾಗ. ಶ್ರೀನಿಧಿ, ಎಷ್ಟು ಸಮಭಾಗಗಳನ್ನು ನಿನಗೆ ಕೊಟ್ಟೆ?
ಐದು ಸಮಭಾಗಗಳನ್ನು ಕೊಟ್ಟೆ.
ಭಿನ್ನರಾಶಿ ರೂಪದಲ್ಲಿ ಬರೆ.
ಹದಿನಾರನೇ ಹದಿನಾರನೇ ಐದು.
ಹದಿನಾರನೇ ಐದು.
ಹದಿನಾರನೇ ಐದು.
ಪದಗಳಲ್ಲಿ ಬರೆ.
ಹದಿ.
ಹದಿ
ಹ ಅಲ್ಲ ಕಣೋ, ಹ. ಹ.
ಹ ಹದಿ ನಾರನೇ
ಐ ಐದು.
ಹದಿನಾರನೇ ಹದಿನಾರನೇ ಐದು.
ಛೇದ ಅಂಶದಲ್ಲಿ ಬರೆ.
ಛೇದ ಎಷ್ಟು, ಅಂಶ ಎಷ್ಟು?
ಛೇದ ಎಷ್ಟು? ಛೇದ ಎಷ್ಟು, ಅಂಶ ಎಷ್ಟು?
ಛೇದ ಹದಿನಾರು, ಅಂಶ ಐದು.
Very good.
Next.
ಒಂದು ಸಮಭಾಗ, ಎರಡು ಸಮಭಾಗ, ಮೂರು ಸಮಭಾಗ, ನಾಲ್ಕು ಸಮಭಾಗ. ಎಷ್ಟು ಸಮಭಾಗಗಳನ್ನು ಮಾಡಿದ್ದೇನೆ?
ನಾಲ್ಕು ಸಮಭಾಗಗಳಾಗಿ ಮಾಡಿದ್ದೀಯಾ.
ಗೋಕುಲ್, ಎಷ್ಟು ಸಮಭಾಗಗಳನ್ನು ಕೊಟ್ಟಿದ್ದೀನಿ?
ಎರಡು ಸಮಭಾಗಗಳನ್ನು ಕೊಟ್ಟಿದ್ದೀಯಾ.
ಇದನ್ನು ಭಿನ್ನರಾಶಿಯಲ್ಲಿ ಬರೆ.
ನಾಲ್ಕನೇ ಎರಡು.
ಇದನ್ನು ಪದಗಳಲ್ಲಿ ಬರೆ.
ನಾಲ್ಕನೇ ಎರಡು.
ಎರೆ ಅಲ್ಲ, ಎರಡು.
ಎರಡು.
ಛೇದ ಎಷ್ಟು, ಅಂಶ ಎಷ್ಟು?
ಛೇದ ನಾಲ್ಕು, ಅಂಶ ಎರಡು.
ಗುಡ್.
ನೆಕ್ಸ್ಟ್.
ಒಂದು ಸಮಭಾಗ, ಎರಡು ಸಮಭಾಗ, ಮೂರು ಸಮಭಾಗ. ಎಷ್ಟು ಸಮಭಾಗ ಮಾಡಿದ್ದೀನಿ?
ಮೂರು ಸಮಭಾಗ ಮಾಡಿದ್ದೀಯ.
ಮೂರು ಸಮಭಾಗ ಮಾಡಿದ್ದೀಯಾ. ವಿಶ್ವನಾಥಕ, ಎಷ್ಟು ಸಮಭಾಗ ಕೊಟ್ಟಿದ್ದೀನಿ?
ಒಂದು ಸಮಭಾಗ ಕೊಟ್ಟೆ.
ಭಿನ್ನರಾಶಿ ರೂಪದಲ್ಲಿ ಬರೆ.
ಮೂರನೇ ಒಂದು.
ಪದಗಳಲ್ಲಿ ಬರೆ.
ಮೂರನೇ ಒಂದು.
ಅಂಶ ಎಷ್ಟು, ಛೇದ ಎಷ್ಟು?
ಛೇದ ಮೂರು, ಅಂಶ ಒಂದು.
Very good.